ಮಿತ್ರರೇ ನಮಸ್ಕಾರ. ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳ್ಬಿಟ್ಟು ಗಾದೆನ ಸುಮ್ಮನೆ ಹೇಳಿಲ್ಲ. ಈ ಗಾದೆ ಈಗ ಯಾರಿಗೆ ಅಪ್ಲೈ ಆಗಿದೆ ಅಂತ ಹೇಳಿದ್ರೆ ಯುರೋಪಿಯನ್ನರ್ಗೆ ಮತ್ತು ಬ್ರಿಟಿಷರ್ಗೆ ಅಪ್ಲೈ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಹದಿನೆಂಟು, ಹತ್ತೊಂಬತ್ತು ಮತ್ತು ಹದಿನೇಳನೇ ಶತಮಾನಗಳಲ್ಲಿ ತಮ್ಮ ರಾಜಕೀಯ ಮತ್ತು ಸೈನ್ಯದ ಬಲದಿಂದ ಆಫ್ರಿಕಾ, ಏಷ್ಯಾ ಮತ್ತು ಅಮೆರಿಕನ್ ಖಂಡಗಳನ್ನ ಅವರು ಆಕ್ರಮಿಸಿಕೊಂಡು ಅಲ್ಲಿನ ಜನರ ಒಂದು ಶ್ರಮದ ಮೇಲೆ, ಒಂದು ರಕ್ತದ ಮೇಲೆ ತಮ್ಮ ದೇಶದ ಒಂದು ಆರ್ಥಿಕತೆಯನ್ನ ಮತ್ತು ಸೈನ್ಯ ಶಕ್ತಿಯನ್ನ ಕಟ್ಕೊಂಡು ಬೆಳೆಸ್ಕೊಂಡ್ರು. ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ ಏಷ್ಯನ್ ಮತ್ತು ಆಫ್ರಿಕನ್ ಖಂಡದಲ್ಲಿ ಖಂಡದಲ್ಲಿ ವ್ಯಾಪಕವಾದಂತಹ ಒಂದು ಬಡತನ, ನಿರುದ್ಯೋಗ ಮತ್ತು ಸಾಮಾಜಿಕ ಆರ್ಥಿಕ ಕ್ರೈಸಿಸ್ಗಳಾಯ್ತು. ಈಗ ಏನಾಗ್ತಾ ಇದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಈ ಆಫ್ರಿಕನ್ ಮತ್ತು ಮಿಡಲ್ ಈಸ್ಟರ್ನ್ ಮತ್ತು ಏಷ್ಯನ್ ಖಂಡಗಳ ಜನರು ಈ ಯುರೋಪಿಯನ್ ಕಂಟ್ರಿಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಎಸ್ಪೆಷಲಿ ಆಫ್ರಿಕನ್ ಕಂಟ್ರಿ ಯಾವ ಯುರೋಪಿಯನ್ ದೇಶಗಳಿಗೆ ಹತ್ರ ಇದೆ ಅಲ್ಲಿಂದ ಜನ ಒಂದು ಬೋಣಿಗ ದೋಣಿಗಳನ್ನ ತಗೊಂಡು ಅಲ್ಲಿಗೆ ಮೈಗ್ರೇಟ್ ಆಗ್ತಾ ಇದ್ದಾರೆ. ಗೆಳೆಯರೆ, ಇದು ನಮ್ಗೆ ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ ಇಡೀ ಯುರೋಪ್ ಮುಂದೆ ಕಡಿಮೆ ಅಂತ ಹೇಳಿದ್ರು ಒಂದು ಶತಮಾನ ಸಿವಿಲೈಸೇಷನಲ್ ಕ್ರೈಸಿಸ್ಗೆ ಒಳಗಾಗಬೇಕಾಗತ್ತೆ. ಸಿವಿಲೈಸೇಷನಲ್ ಕ್ರೈಸಿಸ್ ಅಂತ ಹೇಳಿದ್ರೆ ಯುರೋಪಿನ ಸಿವಿಲೈಸೇಷನ್ ಏನು ಅಂತ ಹೇಳಿದ್ರೆ ಕ್ರಿಶ್ಚಿಯನ್ನು, ಲಿಬ್ರಲ್ಲು, ಡೆಮೊಕ್ರೆಟಿಕ್ ವ್ಯಾಲ್ಯೂ ಮೇಲೆ ಕಟ್ಕೊಂಡಿರುವಂತದ್ದು. ಆದ್ರೆ ಈಗ ಹೋಗ್ತಿರುವಂತಹ ರಾಷ್ಟ್ರಗಳಾದಂತಹ ಆಫ್ರಿಕಾ ಮತ್ತು ಮಿಡಲ್ ಈಸ್ಟರ್ನ್ ಜನಗಳು ಯಾವ ಒಂದು ರೀತಿಯ ಮನಸ್ಥಿತಿ ಅಂತ ಹೇಳಿದ್ರೆ ಇವರು ಎನಿ ಟೈಮು ರಾಜಕೀಯ ಅಸ್ಥಿರತೆ ಮತ್ತು ಅನ್ಎಂಪ್ಲಾಯ್ಮೆಂಟ್ ಮತ್ತು ವಾರ್ಗಳಿಂದ ನಲುಗಿರುವಂತಹ ಜನ. ಇವ್ರುಗಳು ಮುಸ್ಲಿಮನ್ನ ಮತ್ತು ಒಂದು ಸ್ಟ್ರಿಕ್ಟ್ ಲಾ ಇರುವಂತಹ ಕಂಟ್ರಿಯಿಂದ ಹೋಗ್ತಿರೋರು. ಇವರು ಯಾವಾಗ ಯುರೋಪಿನ ಒಂದು ಲಿಬರಲ್ ಕಂಟ್ರಿಗೆ ಹೋಗ್ತಾರೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸಿವಿಲೈಸೇಷನಲ್ ಕ್ರೈಸಿಸ್ ಆಗುತ್ತೆ, ಜನಾಂಗೀಯ ದ್ವೇಷ ಬೆಳೆಯುತ್ತೆ. ಮಿತ್ರರೇ, ಇದು ಈಗ ಆಲ್ರೆಡಿ ಹೋಗಿರೋದ್ರಿಂದ, ಮೈಗ್ರೇಟ್ ಆಗಿರೋದ್ರಿಂದ ಇದು ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ. ಅದರಲ್ಲಿ ಒಂದು ಬ್ರಿಟನ್ನಿನಲ್ಲಿ ಇಬ್ರು ಅಕ್ಕ ತಂಗಿಯರು ಇರ್ತಾರೆ. ತಂಗಿಯ ಮೇಲೆ ಒಬ್ಬ ಸೆಕ್ಷುಯಲಿ ಅಬ್ಯೂಸ್ ಮಾಡ್ತಿರ್ತಾನೆ ಅಂತ ಹೇಳ್ಬಿಟ್ಟು ಅಕ್ಕ ಒಂದು ಚಾಕುವನ್ನು ಕೈಯಲ್ಲಿ ಹಿಡ್ಕೊಂಡು ಆತನ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಿತ್ರರೇ, ಇಷ್ಟರ ಮಟ್ಟಿಗೆ ಸಿವಿಲೈಸೇಷನಲ್ ಕ್ರೈಸಿಸ್ ಆಲ್ರೆಡಿ ಇಂಗ್ಲೆಂಡ್ ಅಲ್ಲಿ ನಡೀತಾ ಇದೆ. ಅದಕ್ಕೇನೆ ಇಂಗ್ಲೆಂಡ್ ಅಲ್ಲಿ ಈಗ ಸಾಕಷ್ಟು ಜನ ಅಂತ ಹೇಳಿದ್ರೆ ಇಂಗ್ಲಿಷ್ ಕ್ರಿಶ್ಚಿಯನ್ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ ಈ ಒಂದು ಇಲ್ಲಿಗಲ್ ಇಮಿಗ್ರೆಂಟ್ಸ್ ವಿರುದ್ಧವಾಗಿ. ಮಿತ್ರರೇ, ಈ ಇಲ್ಲಿಗಲ್ ಇಮಿಗ್ರೆಂಟ್ಸ್ ನ ನೀವೆಲ್ಲ ಕೇಳಿರ್ತೀರ. ಪಾಕಿಸ್ತಾನದಿಂದ ಹೋದಂತಹ ಮುಸ್ಲಿಂ ಯಂಗ್ ಏಜಿನವರು ಅಲ್ಲಿರುವಂತಹ ಬ್ರಿಟನ್ ಯುವತಿಯರ ಮೇಲೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಥವಾ ಸೆಕ್ಷುಯಲಿ ಅವರನ್ನ ಅಬ್ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಗೆಳೆಯರೆ, ಇದಿನ್ನೂ ಕೇವಲ ಜಲಕ್ಕಷ್ಟೇ, ಸ್ಟಾರ್ಟಿಂಗು. ಮುಂದೆ ಮುಂದೆ ಯುರೋಪಿನಲ್ಲಿ ಎಂತಹ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ರೆ, ಯುರೋಪಿನ ಒಂದು ವ್ಯಾಲ್ಯೂಗಳೇನು ಅಂತ ಹೇಳಿದ್ರೆ ಕ್ರಿಶ್ಚಿಯಾನಿಟಿ, ಲಿಬ್ರಲ್ಲು, ಡೆಮೋಕ್ರಸಿ ಮತ್ತು ಬೈಬಲ್, ಈ ರೀತಿ ಒಂದು ಇದ್ರ ಮೇಲೆ ಅವರು ಜೀವನವನ್ನ ಕಟ್ಕೊಂಡಿದ್ದಾರೆ. ಆದ್ರೆ ಈ ಆಫ್ರಿಕನ್ ಮತ್ತು ಮಿಡಲ್ ಈಸ್ಟರ್ನ್ ಗಳಿಂದ ಹೋದಂತಹ ಜನ ಸಿರಿಯಾ ಆಗಿರ್ಬೋದು, ನೈಜೀರಿಯಾ ಆಗಿರ್ಬೋದು, ಅಫ್ಘಾನಿಸ್ತಾನ, ಇರಾಕು, ಇರಾನು, ಇಲ್ಲಿಂದ ಹೋಗ್ತಾ ಇರೋರು ಮೋಸ್ಟ್ ಆಫ್ ಆಲ್ ಯಾರು ಅಂತ ಹೇಳಿದ್ರೆ ಯಂಗ್ ಏಜ್ ನಲ್ಲಿ ಇರುವಂತಹ ಮತ್ತು ಫೈಟಿಂಗ್ ಅಥವಾ ಕ್ಲಾಶಸ್ ಎಕ್ಸ್ಪೀರಿಯನ್ಸ್ ಇರುವಂತಹ ಮುಸ್ಲಿಂ ಇಮಿಗ್ರೆಂಟ್ಗಳು ಹೋಗ್ತಾ ಇರೋದು. ಇನ್ನ ಕಡಿಮೆ ಅಂತ ಹೇಳಿದ್ರು ಒಂದು ಶತಮಾನ ಎಸ್ಪೆಷಲಿ ವೆಸ್ಟರ್ನ್ ಯುರೋಪಿಯನ್ ಕಂಟ್ರಿಗಳಾದಂತಹ Britain, France, Germany, Spain, Portugal, Italy ಇವ್ರು ಎಲ್ಲಾರು ಜನಾಂಗೀಯ ಯುದ್ಧದಲ್ಲಿ ತೊಡಗಬೇಕಾಗತ್ತೆ. ಮಿತ್ರರೆ, ಇದಕ್ಕೆಲ್ಲದಕ್ಕೂ ಮೂಲ ಏನು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಇನ್ ಜನರಲ್ ಆಗಿ ಎಲ್ಲ ತಿಳ್ಕೊಂಡಿರೋದೇನಂತ ಹೇಳಿದ್ರೆ, ಯುರೋಪಿಯನ್ ಲೀಡರ್ಗಳು ತಮ್ಮ ದೇಶದಲ್ಲಿ ತಮ್ಮ ಜನಸಂಖ್ಯೆಗೆ ಬಹಳ ವಯಸ್ಸಾಗ್ತಾ ಇದೆ, ಆದ್ರಿಂದ ನಮ್ಮ ದೇಶದಲ್ಲಿ ಕೆಲಸಗಾರರಿಲ್ಲ, ಸೊ ಆಫ್ರಿಕಾದಲ್ಲಿರುವಂತಹವರು ಮತ್ತು ಮಿಡಲ್ ಈಸ್ಟರ್ನ್ ಒಂದಿಷ್ಟು ದೇಶಗಳ ಜನರನ್ನ ನಾವು ಅದರಲ್ಲೂ ಎಸ್ಪೆಷಲಿ ಯಂಗ್ ಅಡಲ್ಟ್ ಪಾಪ್ಯುಲೇಷನ್ ಅನ್ನ ಕರೆಸ್ಕೊಂಡು ನಮ್ಮ ದೇಶದಲ್ಲಿ ಕೆಲಸ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಅಂದ್ಕೊಂಡಿದ್ದಾರೆ ಮಿತ್ರರೇ. ಆದ್ರೆ ರಿಯಾಲಿಟಿ ಅದಲ್ಲ. ನನಗೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಗಳಲ್ಲಿ ಒಂದು ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ, ಇಡೀ ಪ್ರಪಂಚವನ್ನ ನಡೆಸುವಂತಹ ಶಕ್ತಿಗಳು ಯುರೋಪಿನ ಒಂದು ಭವಿಷ್ಯವನ್ನ ಆಲ್ರೆಡಿ ನಿರ್ಧಾರ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಒಂದು ಥಿಯರಿ ಇದೆ. ಈ ಪ್ರಪಂಚದಲ್ಲಿರುವಂತಹ ಒಂದಿಷ್ಟು ಶಕ್ತಿಗಳು ಯಾವುದು ಪ್ರಪಂಚವನ್ನ ನಡೆಸ್ತವೆ, ಇವುಗಳು ತಮ್ಮ ಶಕ್ತಿಯನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ದೇಶಗಳನ್ನ ಅವುಗಳ ಎಕನಾಮಿಕ್ ಕಾಲೋನಿಯನ್ನಾಗಿ ಬಳಸ್ಕೋತವೆ. ಆ ತರ ಬಳಸ್ಕೊಂಡಿದ್ ಯಾವುದು ಅಂತ ಹೇಳಿದ್ರೆ ಮೊದಲು ಆಫ್ರಿಕಾ ಮತ್ತು ಏಷ್ಯಾಗಳನ್ನ. ಆದ್ರೆ ಯಾವಾಗ ಆಫ್ರಿಕಾ ಮತ್ತು ಏಷ್ಯಾ ರಾಷ್ಟ್ರಗಳಲ್ಲಿರುವಂತಹ ಎಲ್ಲಾ ರಿಸೋರ್ಸ್ ಅನ್ನ ಬಳಸ್ಕೊಂಡ್ರು, ಈಗ ಅಲ್ಲಿ ರಿಸೋರ್ಸ್ ಇಲ್ಲ. ಈಗ ಅವರ ಕಣ್ಣು ಮತ್ತೆ ಬಿದ್ದಿದ್ದು ಎಲ್ಲಿ ಅಂತ ಹೇಳಿದ್ರೆ ಯುರೋಪ್ ಮೇಲೆ. ಯುರೋಪ್ ಸದ್ಯ ಶ್ರೀಮಂತವಾಗಿದೆ. ಈ ಯುರೋಪ್ ಅನ್ನ ಬಗ್ಗು ಬಡಿಬೇಕು ಅಂತ ಹೇಳ್ಬಿಟ್ಟು ಮತ್ತೆನೆ ಇಡೀ ವಿಶ್ವವನ್ನು ನಡೆಸುವಂತಹ ಶಕ್ತಿಗಳು ಯುರೋಪ್ ಮೇಲೆ ಕಣ್ಣಾಗಿದ್ದಾವೆ. ಇದು ಆಕ್ಚುಲಿ ನಡೀತಿರುವಂತಹ ವಿಷಯ. ಇದನ್ನ ಅವುಗಳು ಹೇಗ್ ಮಾಡಿದ್ರು ಅಂತ ಹೇಳಿದ್ರೆ, ಯುರೋಪಿನ ಎಲ್ಲಾ ಲೀಡರ್ಗಳು, ಆಲ್ಮೋಸ್ಟ್ ಆಲ್ ವೆಸ್ಟರ್ನ್ ಯುರೋಪಿನವರ ಎಲ್ಲಾ ಲೀಡರ್ಗಳಾದಂತಹ ಈ ಏಂಜೆಲಾ ಮಾರ್ಕೆಲ್ ಆಗಿದ್ದವರು ಎರಡ್ ಸಾವಿರದ ಹದಿನೈದು ಆ ಸಮಯದಲ್ಲಿದ್ದವರು ಎಲ್ಲಾರು ಈ ವಿಶ್ವ ಶಕ್ತಿಗಳ ಒಂದು ಕೈಗೊಂಬೆಗಳಾಗಿದ್ರು. ಅವರು ತಮ್ಮ ದೇಶದಲ್ಲಿ ಪಾಲಿಸಿಗಳನ್ನ ಮಾಡಿಫಿಕೇಶನ್ ಮಾಡ್ಕೊಂಡು ಇಮಿಗ್ರೆಂಟ್ಸ್ ಗಳನ್ನ ಈ ಒಂದು ದೇಶಗಳಿಂದ ಕರೆಸ್ಕೊಂಡ್ರು. ಯಾವಾಗ ಹೀಗೆ ಕರೆಸ್ಕೊಂಡಿದ್ರು ಆಗ್ಲೇನೆ ಈ ಜನಾಂಗೀಯ ಕ್ಲಾಸಸ್ ಸ್ಟಾರ್ಟ್ ಆಯ್ತು. ಎಲ್ಲವನ್ನೂ ಈ ವಿಶ್ವದ ಶಕ್ತಿಗಳು ಏನ್ ಅನ್ಕೊಂಡ್ವು ಹಾಗೆ ನಡೀತು ಅಂತ ಹೇಳಿದ್ರೆ, ಮುಂದೆ ಇಡೀ ಒಂದು ಯುರೋಪ್ ಏನಿದೆ ಕ್ರಿಶ್ಚಿಯನ್ ವರ್ಸಸ್ ಮುಸ್ಲಿಂ ಅನ್ನುವಂತಹ ಕ್ಲಾಶಸ್ ಗಳಿಗೆ ಒಳಗಾಗುತ್ತೆ. ಈಗ ಆಲ್ರೆಡಿ ನೀವು ನೋಡಿರ್ತೀರ, ಪ್ರತಿದಿನ ಇಂಗ್ಲೆಂಡಿನಲ್ಲಿ ಒಂದೆಲ್ಲ ಒಂದು ಪ್ರತಿಭಟನೆ ನಡೀತಾನೆ ಇರ್ತದೆ. ಮತ್ತು ಎಷ್ಟು ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ, ಈ ಒಂದು ಯುರೋಪಿಯನ್ ಪೊಲೀಸ್ನವರು ಕೂಡ ಈ ಇಲ್ಲಿಗಲ್ ಇಮಿಗ್ರೆಂಟ್ ಮೇಲೆ ಕೇಸ್ ಹಾಕಕ್ಕೆ ಎದುರ್ಕೋತಾ ಇದಾರೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲಿ ತಮಗೆ ರೇಸಿಸ್ಟ್ ಅನ್ನುವಂತಹ ಪಟ್ಟ ಬರುತ್ತೋ ಅಂತ ಹೇಳ್ಬಿಟ್ಟು. ಮಿತ್ರರು, ಇದಿಷ್ಟು ಯುರೋಪಿನ ಒಂದು ಸ್ಥಿತಿಗತಿ ಆಯ್ತು ಅಂತ ಹೇಳಿದ್ರೆ, ಅಮೆರಿಕದ ಸ್ಥಿತಿಗತಿ ಇನ್ನೂ ಭಯಂಕರವಾಗಿರುತ್ತೆ. ಅದೇನು ಅಂತ ಹೇಳ್ಬಿಟ್ಟು ನಾವು ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ. ಮಿತ್ರರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.